ನಮಸ್ತೆ, Shekhar's Recipe ಚಾನೆಲ್ಗೆ ಸ್ವಾಗತ. ನಾನು ಇವತ್ತು ಹೈದರಾಬಾದಿ ಚಿಕನ್ ದಮ್ ಬಿರಿಯಾನಿ ಹೇಗೆ ಮಾಡೋದಂತ ತೋರಿಸ್ತೇನೆ, ಬನ್ನಿ. ಹೈದರಾಬಾದಿ ದಮ್ ಬಿರಿಯಾನಿ ಮಾಡಲಿಕ್ಕೆ, ಚಿಕನ್ ದಮ್ ಬಿರಿಯಾನಿ ಮಾಡಲಿಕ್ಕೆ ನಾನೀಗ ಅರ್ಧ ಕಿಲೋ ಈರುಳ್ಳಿಯನ್ನು ನೈಸಾಗಿ ಕಟ್ ಮಾಡಿಕೊಂಡು ಫ್ರೈ ಮಾಡಿ ತಗೊಂಡಿದ್ದೇನೆ. ಈ ಥರ ಬ್ರೌನ್ ಕಲರ್ ಬಂದರೆ ಸಾಕು. ಈಗ ನೀರುಳ್ಳಿ ಫ್ರೈ ಮಾಡಿದ ಬಾಕಿ ಉಳಿದ ಎಣ್ಣೆಯನ್ನು ಇದರಲ್ಲಿ ತಗೊಂಡಿದ್ದೇನೆ. ಇದಕ್ಕೆ ಈಗ ಅದಕ್ಕೆ ಈಗ ನಮ್ಮದು ತುಪ್ಪವನ್ನು ತಗೊಂಡಿದ್ದೇನೆ. ತುಪ್ಪ ಒಂದು ನೂರು ನೂರು ಎಮ್ ಎಲ್ ಅಷ್ಟು ತುಪ್ಪ ತಗೊಂಡೆ, ಇದಕ್ಕೆ ಹಾಕ್ತಾಯಿದ್ದೇನೆ. ಹಾಗೆ ಒಂದೂವರೆ ಒಂದೂವರೆ ಕಿಲೋ ಅಷ್ಟು ಚಿಕನ್ ತಗೊಂಡಿದ್ದೇನೆ. ಈಗ ಚಿಕನ್ ಹಾಕ್ತಾಯಿದ್ದೇನೆ. ಒಂದೂವರೆ ಕಿಲೋ ಚಿಕನ್ಗೆ ಒಂದೂವರೆ ಕಿಲೋ ಅಕ್ಕಿ ತಗೊಳ್ಬೇಕು. ಇದಕ್ಕೆ ಈಗ ಗರಂ ಮಸಾಲ ತಗೊಂಡಿದ್ದೇನೆ. ಒಂದು ದೊಡ್ಡ ಇಲಾಚಿ, ಒಂದು ಐ ಆರು ಗ್ರೀನ್ ಇಲಾಚಿ ತಗೊಂಡಿದ್ದೇನೆ. ಚಕ್ಕೆ ಎರಡು ತುಂಡು, ಒಂದು ಹತ್ತು ಪೀಸ್ ಲವಂಗ, ಎರಡು ಪುಲಾವ್ ಎಲೆ ತಗೊಂಡಿದ್ದೇನೆ. ಬ್ಲ್ಯಾಕ್ ಪೆಪ್ಪರ್ ಒಂದು ಕಾಲು ಟೀ ಸ್ಪೂನ್ ಅಷ್ಟು. ಈಗ ಎರಡು ಟೇಬಲ್ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್, ಹಾಗೆ ಗ್ರೀನ್ ಚಿಲ್ಲಿ ಪೇಸ್ಟ್ ಎರಡು ಟೇಬಲ್ ಸ್ಪೂನು, ಕೊತ್ತಂಬರಿ ಪೌಡ್ರು ಎರಡು ಟೇಬಲ್ ಸ್ಪೂನು, ಗರಂ ಮಸಾಲ ಒಂದು ಟೇಬಲ್ ಸ್ಪೂನು. ಈಗ ನೂರೈವತ್ತು ಗ್ರಾಮಷ್ಟು ಮೊಸರು ತಗೊಂಡಿದ್ದೇನೆ. ಕಾಶ್ಮೀರಿ ಚಿಲ್ಲಿ ಪೌಡ್ರು ಎರಡು ಟೇಬಲ್ ಸ್ಪೂನು, ಒಂದು ಟೀ ಸ್ಪೂನು ಅರಶಿನ ಹುಡಿ, ಹಾಗೆ ರುಚಿಗೆ ಸ ತಕ್ಕಷ್ಟು ಉಪ್ಪು. ಈಗ ನಾನು ಎರಡು ಟೀ ಸ್ಪೂನ್ ತಗೊಂಡಿದ್ದೇನೆ. ಹಾಗೆ ಅರ್ಧ ಲಿಂಬೆ ರಸ, ಒಂದು ಹಿಂಡಿಯಷ್ಟು ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಹಿಂಡಿಯಷ್ಟು ಪುದೀನ ಸೊಪ್ಪು. ಹಾಗೆ ನಾವು ಫ್ರೈ ಮಾಡಿಟ್ಟಂಥ ನೀರುಳ್ಳಿಯನ್ನು ಕೂಡ ಹಾಕ್ತಿದ್ದೇನೆ. ಸ್ವಲ್ಪ ಅರ್ಧ ಈಗ ಹಾಕ್ತೇನೆ, ಅರ್ಧ ಮ ಆಮೇಲೆ ಹಾಕ್ತೇನೆ ದಮ್ ಮಾಡುವಾಗ. ಚೆನ್ನಾಗಿ ನಾವು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ನಾವು ಒಂದು ಗಂಟೆ ಒಂದು ಗಂಟೆ ರೆಸ್ಟ್ ಮಾಡಲಿ ಇಡಬೇಕು.
ಈಗ ನಾನು ಒಂದೂವರೆ ಕಿಲೋಷ್ಟು ಅಕ್ಕಿ ತಗೊಂಡಿದ್ದೆ. ಚೆನ್ನಾಗಿ ತೊಳೆದು ಅದರಲ್ಲಿ ನೀರಲ್ಲಿ ಹಾಕಿಟ್ಟಿದ್ದೆ. ನಾವು ಅರ್ಧ ಗಂಟೆ ನೀರಲ್ಲಿ ಹಾಕಿಡಬೇಕು, ಆಗ ರೈಸ್ ಒಳ್ಳೆ ಓಪನ್ ಆಗಿ ಬರ್ತದೆ. ಈಗ ನೀರು ಬಿಸಿ ಆಗ್ತಾ ಬಂತು. ಈಗ ನಾನು ಅದಕ್ಕೆ ನಾಲ್ಕು ಗ್ರೀನ್ ಚಿಲ್ಲಿ, ಎರಡು ಪುಲಾವ್ ಎಲೆ, ಲವಂಗ ಒಂದು ಆರು ಪೀಸು, ದೊಡ್ಡ ಏಲಕ್ಕಿ ಒಂದು, ಚಿ ಗ್ರೀನ್ ಏಲಕ್ಕಿ ಎರಡು ಐದು, ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್, ಎರಡು ತುಂಡು ಚಕ್ಕೆ ತಗೊಂಡಿದ್ದೆ. ಇದು ಹಾಕ್ತಾ ಇದ್ದೇನೆ. ಈಗ ನೀರಿಗೆ ಸ್ವಲ್ಪ ಎಣ್ಣೆ ಕೂಡ ಹಾಕ್ತಾ ಇದ್ದೇನೆ. ಈಗ ನಾನು ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತಿದ್ದೇನೆ. ಹಾಗೆ ಸ್ವಲ್ಪ ಪುದೀನ ಸೊಪ್ಪು, ಹಾಗೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ತಿದ್ದೇನೆ. ಅದಕ್ಕೆ ಈಗ ಅರ್ಧ ಲಿಂಬು ಕೂಡ ಹಾಕ್ತಿದ್ದೇನೆ. ಅರ್ಧ ಲಿಂಬು ಲಿಂಬು ರಸ ಹಾಕಿ ಲಿಂಬು ಅದಕ್ಕೆ ಹಾಕಬೇಕು. ಮತ್ತು ರೈಸ್ ಹಾಕೋ ಮೊದಲು ನಾವು ಲಿಂಬೆಯನ್ನು ತೆಗಿಬೇಕು. ರೈಸ್ ಒಳ್ಳೆ ಓಪನ್ ಆಗಿ ಬರ್ತದೆ ಒಳ್ಳೆಯಾಗಿ. ನೆನೆಸಿಟ್ಟಂಥ ರೈಸ್ ಕೂಡ ಹಾಕ್ತಾ ಇದ್ದೇನೆ. ಇದು ನಮ್ಮದು ಖಾಲಿ ಒಂದು ಫಿಫ್ಟಿ ಪರ್ಸೆಂಟ್ ಕುಕ್ ಆದರೆ ಸಾಕು. ನಾವು ಚಿಕನ್ ಯಾಕಂದರೆ ಕುಕ್ ಮಾಡಲಿಲ್ಲ, ಇದು ಫಿಫ್ಟಿ ಪರ್ಸೆಂಟ್ ಕುಕ್ ಆದರೆ ಸಾಕು. ಮತ್ತು ದಮ್ಮಲ್ಲಿ ಕುಕ್ ಆಗ್ತದೆ. ಮೂರು ಟೇಬಲ್ ಸ್ಪೂನ್ ಉಪ್ಪು ಹಾಕ್ತಾ ಇದ್ದೇನೆ ಈಗ. ಇದಕ್ಕೆ ಈಗ ಸ್ವಲ್ಪ ನಾನು ಕಸ್ತೂರಿ ಮೆಥಿ ಕೂಡ ಹಾಕ್ತಾ ಇದ್ದೇನೆ. ಇದನ್ನು ಮಾಡಿ ಸ್ವಲ್ಪ ಮಿಕ್ಸ್ ಮಾಡಿ ಇಡ್ತೇನೆ. ನಾನೀಗ ರೈಸ್ಗೆ ಇಟ್ಟಂಥ ನೀರನ್ನು, ಬಿಸಿ ನೀರನ್ನು ಇದಕ್ಕೆ ಒಂದು ಈ ಕೊಂಡಿಯಷ್ಟು ಇಷ್ಟ ಇಷ್ಟು ಹಾಕ್ತಾ ಇದ್ದೇನೆ. ಅಂದರೆ ಒಂದು ಮುನ್ನೂರು ಎಮ್ ಎಲ್ ಅಷ್ಟು. ಇದಕ್ಕೆ ಟೊಮೊಟೊ ಗಿಮೊಟೊ ಏನು ಹಾಕಲಿಕ್ಕಿಲ್ಲ, ಮತ್ತು ಮೊದಲು ಕುಕ್ ಮಾಡಲಿಕ್ಕಿಲ್ಲ. ಈ ರೈಸ್ ದಮ್ಮಲ್ಲಿ ಅದು ಕುಕ್ ಆಗ್ತದೆ. ಈಗ ರೈಸ್ ಕೂಡ ರೆಡಿ ಆಯಿತು. ರೈಸ್ ಹಾಕ್ತಾ ಇದ್ದೇನೆ, ದಮ್ ಮಾಡ್ತಾಯಿದ್ದೇನೆ. ಇಷ್ಟು ಸ್ವಲ್ಪ ನಾನು ಈಗ ತುಪ್ಪ ಹಾಕ್ತಾ ಇದ್ದೇನೆ ಮೇಲಿಂದ, ಒಂದು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿ ಸಾಕು. ಹಾಗೆ ಸ್ವಲ್ಪ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಹಾಗೆ ಫ್ರೈ ಮಾಡಿದ ನೀರುಳ್ಳಿ. ಈಗ ಕಲರ್ ಹಾಕ್ತಾ ಇದ್ದೇನೆ ಸ್ವಲ್ಪ ಯೆಲ್ಲೋ ಕಲರ್.
ಈಗ ದಮ್ ಮಾಡ್ತಾ ಇದ್ದೇನೆ. ನಿಮಗೆ ಅಟ್ಟ ಇದ್ದರೆ ಅಟ್ಟ ಇದರಿಂದ ಹಾಕ್ಬೋದು, ಚಪಾತಿ ಹಿಟ್ಟಿನಿಂದ ದಮ್ ಮಾಡ್ಬೋದು. ಈಗ ಈಗ ಸಿಲ್ವರ್ ಫ್ರೈ ಪಾತ್ರೆ ತೆಳ್ಳಗಿದ್ದರೆ ಅಡಿಗೆ ತವ ಇಟ್ಟು ದಮ್ ಮಾಡಬೇಕು. ಒಂದು ಅರ್ಧ ಗಂಟೆ ದಮ್ ಮಾಡಿದ್ರೆ ರೆಡಿ ಆಗ್ತದೆ. ಸ್ವಲ್ಪ ನೀರು ಹಾಕಿ ಈಗ ನಾನು ಕೆಳಗೆ ತವ ಇಟ್ಟಿದ್ದೇನೆ, ಅದರ ಮೇಲೆ ಈ ಪಾತ್ರೆ ಇಡ್ತಾ ಇದ್ದೇನೆ. ಈಗ ಗ್ಯಾಸ್ ಆನ್ ಮಾಡಿದೆ. ಈಗ ಮುಚ್ಚಳ ಕೂಡ ಇಡ್ತಾ ಇದ್ದೇನೆ. ಮೇಲೆ ವಜನ್ ಇಟ್ಟರೆ ಒಳ್ಳೆಯದು ಸ್ವಲ್ಪ. ಈಗ ನೋಡಿ, ಹೈದರಾಬಾದ್ ಚಿಕನ್ ದಮ್ ಬಿರಿಯಾನಿ ರೆಡಿಯಾಗಿದೆ. ಓಪನ್ ಮಾಡ್ತಾ ಇದ್ದೇನೆ. ಯಾವ ಥರ ಬಂದಿದೆ ನೋಡಿ, ರೈಸ್ ಎಲ್ಲ ಓಪನ್ ಆಗಿ ಬಂದಿದೆ ನೋಡಿ. ರೈಸ್ ಒಳ್ಳೆ ರೈಸ್ ಆಗಿದೆ. ಈಗ ನೋಡಿ, ಹೈದರಾಬಾದ್ ಚಿಕನ್ ದಮ್ ಬಿರಿಯಾನಿ ರೆಡಿಯಾಗಿದೆ. ನೀವು ಕೂಡ ಇದನ್ನು ಒಂದ್ಸಲ ಟ್ರೈ ಮಾಡಿ ನೋಡಿ. ಒಳ್ಳೆ ರೈಸ್ ಆಗಿ ಓಪನ್ ಆಗಿ ಬಂದಿದೆ. ಟೇಸ್ಟ್ ಕೂಡ ತುಂಬ ಟೇಸ್ಟ್ ಉಂಟು. ಇಷ್ಟ ಆದವರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.